ಈ yellamma gudi ಕೂಡ ಚಾಲುಕ್ಯರ ಕಾಲದಲ್ಲಿ ಕಟ್ಟಿಸಿರುವಂಥ ಒಂದು ಗುಡಿ. ಯಾವುದೇ ಒಂದು ಗುಹಾಂತರ ದೇವಾಲಯಗಳಿಗೂ ಕೂಡ ಕಡಿಮೆ ಏನಿಲ್ಲ. ಶೈಲಿಯ ಬಗ್ಗೆ ನಾನು ಹೇಳಬೇಕಂತಂದರೆ ಇದು ಕರ್ನಾಟಕ ದ್ರಾವಿಡ ಶೈಲಿ ಅಥವಾ ವೇಸರ ಶೈಲಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಗುಹಾಂತರ ದೇವಾಲಯಗಳಿಂದ ಸ್ವಲ್ಪವೇ ದೂರ ಬಂದರೆ ನಿಮಗೊಂದು yellamma gudi ಅಂತ ಕಾಣುತ್ತೆ. ಈ yellamma gudi ಕೂಡ ಚಾಲುಕ್ಯರ ಕಾಲದಲ್ಲಿ ಕಟ್ಟಿಸಿರುವಂಥ ಒಂದು ಗುಡಿ. ನಿಮಗೆ ಈ ದೇವಸ್ಥಾನವನ್ನು ಯಾಕೆ ತೋರಿಸ್ಬೇಕು ಅಂತ ನಾನು ಬಂದಿದ್ದು ಅಂತಂದರೆ, ನಮ್ಮ ಒಂದು karnataka ದ ಮನೆತನಗಳು ಅಥವಾ karnataka ದ ಅರಸು ಮನೆತನಗಳು ಯಾವ ರೀತಿ ಕೇವಲ ಮೇನ್ ಸ್ಟ್ರೀಮ್ ದೇವತೆಗಳಿಗಷ್ಟೇ ಅಲ್ಲದೆ, ಅಂತಂದರೆ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಗಣಪತಿ, ವಿಷ್ಣು ಈ ಥರದ ದೇವತೆಗಳಷ್ಟೇ ಅಲ್ಲದೆ ಗ್ರಾಮ ದೇವತೆಗಳಿಗೂ ಕೂಡ ಯಾವ ರೀತಿ ಧಾರ್ಮಿಕ ಮಹತ್ವವನ್ನು ನೀಡಿದ್ವು ಅನ್ನೋದಕ್ಕೆ ಈ ಒಂದು ದೇವಸ್ಥಾನ ಇದೆಯಲ್ಲ, ಇದು ತುಂಬ ಒಂದು ಉತ್ತಮ ಉದಾಹರಣೆ. ಈ ಒಂದು ದೇವಸ್ಥಾನವನ್ನು yellamma gudi ಅಂತಲೇ ಕರೀತಾರೆ ಮತ್ತು ellamma ದೇವಿಗೇ ಇದು ಸಮರ್ಪಿತವಾಗಿದೆ. ಮತ್ತು ಈ ದೇವಸ್ಥಾನದ ಒಂದು ಸೌಂದರ್ಯ ಅಥವಾ ಅಂದಚಂದವನ್ನು ನೋಡಿದ್ರೆ ಯಾವುದೇ ಒಂದು ಗುಹಾಂತರ ದೇವಾಲಯಗಳಿಗೂ ಕೂಡ ಕಡಿಮೆ ಏನಿಲ್ಲ. ನಿಮಗೆ ಇದರ ಒಂದು ಶೈಲಿಯ ಬಗ್ಗೆ ನಾನು ಹೇಳಬೇಕಂತಂದರೆ ಇದು ಕರ್ನಾಟಕ ದ್ರಾವಿಡ ಶೈಲಿ ಅಥವಾ ವೇಸರ ಶೈಲಿ ಅಂತ ಹೇಳ್ತಾರೆ. ಈ ವೇಸರ ಶೈಲಿ ಅಂತಂದರೆ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದ ಆ ವಾಸ್ತುಶಿಲ್ಪ ಎರಡನ್ನೂ ಕೂಡ ಕೂಡಿಸಿ ಮಾಡಿದಂತಹ ಒಂದು ವಾಸ್ತುಶಿಲ್ಪದ ಮಾದರಿ ಇದು. ಈ ಒಂದು ಶೈಲಿ ಏನಿದೆ ಇದು karnataka ದಲ್ಲೇ ಜನ್ಮ ತಾಳಿದ್ದು, ಅದರಲ್ಲೂ ಚಾಲುಕ್ಯರ ಕಾಲದಲ್ಲೇ ಐಹೊಳೆಯಲ್ಲಿ ಇದು ಜನ್ಮ ತಾಳಿದ್ದು. ಅದೇ ಶೈಲಿಯಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಮತ್ತು ಈ ದೇವಸ್ಥಾನದ ಒಂದು ನಿರ್ಮಾಣ ಪೂರ್ತಿಯಾಗಿದ್ದು ಅಥವಾ ಇದಕ್ಕೆ ಸಾಕಷ್ಟು ಮತ್ತಷ್ಟು ಸೇರ್ಪಡೆಗಳಾಗಿದ್ದು ಕಲ್ಯಾಣದ ಚಾಲುಕ್ಯರ ಅರಸನಾದಂಥ ಎರಡನೇ ಜಗದೇಕ ಮಲ್ಲನ ಕಾಲದಲ್ಲಿ. ಇದಿಷ್ಟು yellamma ಗುಡಿಯ ಒಂದು ಮಾಹಿತಿ. ಧನ್ಯವಾದ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.